ಜಪಾನಲ್ಲಿ ಎಲೆಕ್ಷನ್ ನಡೀತಾ ಇದೆ. ಇಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ. ಹೇಗೆ ಅಂತ ಹೇಳಿ ನೋಡೋಣ ಬನ್ನಿ. ಜಪಾನಲ್ಲಿ ಎಲ್ಲೆಂದ್ರಲ್ಲಿ ಪ್ರಚಾರ ಮಾಡಾಗಿಲ್ಲ. ಅದಕ್ಕೆ ಅಂತ ಕೆಲವೊಂದು ಜಾಗಗಳಿರುತ್ತೆ ಮತ್ತೆ ಟೈಮ್ ಸ್ಲಾಟ್ ಇರುತ್ತೆ, ಅದ್ರ ಪ್ರಕಾರನೇ ಮಾಡಬೇಕು. ಎಲೆಕ್ಷನ್ ನಿಂತವ್ರದ್ದು ಪೋಸ್ಟರ್ಸ್ ಎಲ್ಲ ಅಂಟ್ಸಕ್ಕೆ ಅಂತ ಹೇಳಿ ಒಂದು ಬೋರ್ಡ್ ಇರುತ್ತೆ, ಅದರಲ್ಲಿ ಬಾಕ್ಸ್ ತರ ಮಾಡಿರ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಜಾಗ ಅಂತ ಹೇಳಿ ಅಷ್ಟ್ರಲ್ಲಿ ಮಾತ್ರ ಅಂಟಿಸ್ಬೇಕು. ಜನ ಜಾಸ್ತಿ ಎಲ್ಲಿರ್ತಾರೆ ಅಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ನಡೆಯುತ್ತೆ. ಅಂದ್ರೆ ಟ್ರೈನ್ ಸ್ಟೇಷನ್ಗಳಲ್ಲಿ, ಮಾಲ್ಗಳಲ್ಲೆಲ್ಲ ಈ ತರ ಒಂದು ವೆಹಿಕಲ್ನ ತಗೊಂಡ್ ಬರ್ತಾರೆ. ತಗೊಂಡ್ ಬಂದು ಬ್ಯಾನರ್ಸ್ ಎಲ್ಲ ಅಂಟಿಸ್ಬಿಟ್ಟು ಆಮೇಲೆ ಅನೌನ್ಸ್ ಮಾಡಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಮನೆ ಮನೆಗಳಿಗೆ ಹೋಗಿ ದುಡ್ಡು ಕೊಡೋದು ಅಥವಾ ರೋಡ್ಗಳಲ್ಲೆಲ್ಲ ಕಡೆನೂ ಪೋಸ್ಟರ್ ಅಂಟಿಸೋದು ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಜಪಾನಲ್ಲಿ ವೋಟ್ ಮಾಡೋರ ಸಂಖ್ಯೆ ಕೂಡ ತುಂಬಾ ಕಡಿಮೆ, ಬರೀ 40% ಜನ ಅಷ್ಟೇ ವೋಟ್ ಮಾಡ್ತಾರೆ. ನಮ್ಮ ಮನೆ ಹತ್ರ ಅನೌನ್ಸ್ ಮಾಡ್ತಾ ಇದ್ದಾರೆ, ಬರೀ 20% ಅಷ್ಟೇ ವೋಟಿಂಗ್ ಆಗಿದೆ, ಬಂದ್ಬಿಟ್ಟು ವೋಟ್ ಮಾಡಿ ಅಂತ ಹೇಳಿ. ನಮ್ಮ ಭಾರತದಲ್ಲಿ ಈಗಾಗಲೇ ಕೆಲವೊಂದು ಕಡೆ ಎಲ್ಲ ಎಲೆಕ್ಷನ್ ಆಗಿ.